ನಾವು ಫಸ್ಟ್ ಸ್ಟಾರ್ಟಿಂಗು ನಾವು ಹೋದಾಗ ನಮಗೂ ಅಷ್ಟು ಐಡಿಯಾಸ್ ಇರ್ಲಿಲ್ಲ ಸರ್. ನಮ್ಗೆ ಇದುವರೆಗೂ ಯಾವುದೇ ಪ್ರಾಬ್ಲಮ್ ಆಗಿಲ್ಲ ಸರ್. ಇಂದನೂ ಯಾವುದೇ ಬೆನಿಫಿಟ್ ಇಲ್ಲ, ಅವರು ಇನ್ನು ಯಾವ್ದು ಸಪೋರ್ಟ್ ಇಲ್ಲ. ಈಗ ಸಿದ್ದರಾಮಯ್ಯ ಅವ್ರ ಸರ್ಕಾರ ಬಂದ್ಮೇಲೆ ಏಕ್ದಮ್ 5 ರೂಪಾಯಿ ನಮ್ಗೆ ಹೇಟ್ ಹೊಡಿತದು 5.
ಹೆಲೋ ಗುರು, ಬನ್ನಿ. ನಾನು ಇವತ್ತು ಒಂದು ಹೊಸ ಡೈರಿ ಫಾರ್ಮಿಗೆ ಕರ್ಕೊಂಡು ಹೋಗ್ತಾ ಇದೀನಿ. ಏನಂದ್ರೆ ಅಲ್ಲಿ ಡೈರಿ ಫಾರ್ಮ್ ಅಲ್ಲಿ ಏನೇನ್ ಕೆಲಸ ಇರುತ್ತೆ, ಯಾವ್ಯಾವ ತರ ಕೆಲಸ ಮಾಡ್ತಾರೆ, ಎಷ್ಟು ಜನ ಕೆಲಸ ಮಾಡ್ತಾರೆ, ಮತ್ತೆ ಮೇವಿನ ಸಮಸ್ಯೆ ಏನು, ಎಷ್ಟು ರೇಟ್ ಕೊಡ್ತಾವ್ರ ಹಾಲಿನಲ್ಲಿ ಎಲ್ಲ ತಿಳ್ಕೊಂಡ್ ಬರೋಣ ಬನ್ನಿ. ಇದು ಡೈರಿ ಹೆಸರು ಬಂದ್ಬಿಟ್ಟು ವೀರಭದ್ರ ಸ್ವಾಮಿ ಡೈರಿ ಫಾರ್ಮ್ ಅಂತ. ನಾವಿವತ್ತು ಬಂದಿದೀವಿ, ನೋಡೋಣ ಅಂತ ಬನ್ನಿ, ತೋರಿಸ್ತೀನಿ ನಿಮ್ಗೂ ಎಲ್ಲಾರ್ಗು.
ಹ್ಮ್ ಹ್ಮ್
ಇದು ಅವ್ರ ಶೆಡ್ ಬಂದ್ಬಿಟ್ಟು 22 ಅಡಿ ತಿರ್ಗಾ ಹಾಗೂ 15 ಅಡಿ ಹಿಂಗ ಅಡ್ಡ ಉದ್ದ 22 ಅಡಿ ಇದೆ. ಇದ್ರಲ್ಲಿ 6 ಹಸು ಕಟ್ಟಾಕ್ತಾರೆ. ಬನ್ನಿ ನೋಡೋಣ ಎಷ್ಟು ದೊಡ್ಡ ಶೆಡ್ ಐತೆ ಅಂತ. ನೋಡಿ, ಇದು ಇವ್ರ ಶೆಡ್. ಇಲ್ಲಿ 6 ಹಸು ಕಟ್ಟಾಕ್ತಾರಂತೆ. ನೋಡಿ ಯಾವ ತರ ಇದೆ ಶೆಡ್. ಇದ್ರಲ್ಲಿ ಒಬ್ರು ಮಲಿಕೊಂಬೋದು ಆ ತರ ಮಾಡಿದ್ದಾರೆ. ಇದು ಶೆಡ್ ಕಟ್ಟಿ ಹತ್ರ ಹತ್ರ 3 ವರ್ಷ ಆಯ್ತಂತೆ. ನೋಡಿ ಎಲ್ಲ ಯಾವ ತರ ಇದೆ ಶೆಡ್. ಬನ್ನಿ ಹಸುಗಳ ಹತ್ರ ಹೋಗಿ ಏನೇನ್ ಮೇವ್ ಹಾಕ್ತಾರೆ ಎಲ್ಲ ತಿಳ್ಕೊಂಡ್ ಬರೋಣ. ಇದು ಎಷ್ಟು ವರ್ಷದಿಂದ ಮಾಡೋರೆ ಏನು ಎಲ್ಲ ತಿಳ್ಕೊಂಡ್ ಬರೋಣ ಬನ್ನಿ. ಇದು ನೋಡಿ ಇವ್ರದ್ದು ಫಸ್ಟ್ನೇ ಹಸು ನಾವು ನೋಡ್ತಾ ಇರೋದು. ಈ ಹಸು ಎಷ್ಟ್ ಲೀಟರ್ ಕೊಡುತ್ತೆ ಏನೇನು ಅಂತ ಎಲ್ಲ ತಿಳ್ಕೊಂಡ್ ಬರೋಣ ಬನ್ನಿ. ಅವ್ರ ಓನರ್ ಹತ್ರ ಹೋಗೋಣ. ನಮಸ್ತೆ ಸರ್, ನಾವು Sakath sanju diary farming ಕಡೆಯಿಂದ.
ಸರ್ ನಮಸ್ತೆ.
ನೀವು ಎಷ್ಟೆಷ್ಟು ಲೀಟರ್ ಹಾಕ್ತೀರಾ ಏನೇನು ಎಲ್ಲ ನಮ್ಗೊಂದ್ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ರಿ. ಹೊಸ ಯೂತ್ ಹಸುಗಳ ಬಗ್ಗೆ ಏನಾದ್ರು ಮಾಡ್ಬೇಕು ಅಂದ್ರೆ ಏನೇನ್ ಬೇಕು ಅಂತ ಎಲ್ಲ ಒಂದ್ ಸ್ವಲ್ಪ ಹೇಳಿ ಸರ್. ಈ ಹಸು ಬಗ್ಗೆ ಒಂದ್ ಸ್ವಲ್ಪ ಹೇಳ್ಕೊಡಿ ಸರ್ ನಮ್ಗೆ.
ಸರ್ ನಮಸ್ತೆ. ನಾವು ಈಗಿನ ಒಂದು 8 ವರ್ಷ ಆಯ್ತು ಸರ್ ಹಸು ಡೈರಿ ಫಾರ್ಮ್ ಮಾಡಿ. ಇದು ಫಸ್ಟ್ನೇ ಹಸು ಸರ್ ನಮ್ದು ಮನೆಯಲ್ಲಿ. ನಾವು ಇದನ್ನ 50,000 ಕೊಟ್ಟು ತಗೊಂಬಂದಿದ್ವಿ ಸರ್ ಅವತ್ತು. ನಾವು ತಂದಾಗ ಇದನ್ನ ಆರಲ್ಲಲ್ಲಿತ್ತು, ಈಗ ಕಡೆ ಹಾಕಿದೆ ಸರ್. ಇದು ಎರಡನೇ ಸೂಲಿಂದ ಈಗ ಮೂರನೇದಕ್ಕೆ ಕರು ಹಾಕಿದೆ ನಮ್ಮ ಹತ್ರ ಇದು. ಇದು ಈಗ ಬೆಳಿಗ್ಗೆ 12, ಸಂಜೆ ಒಂದ್ 13 ಕೊಡುತ್ತೆ ಸರ್ ಇದು.
ನೀವು ಈ ಕೆಲಸ ಮಾಡಕ್ಕೆ ನಿಮ್ಗೆ ಯಾರಿಗಾದ್ರೂ ಇನ್ಸ್ಪಿರೇಷನ್, ಯಾರ್ ಕಡೆಯಿಂದನಾದ್ರೂ ನಿಮ್ಗೆ ಏನಾದ್ರು ಇನ್ಸ್ಪಿರೇಷನ್ ಸಿಕ್ತಾ?
ಸರ್ ಫಸ್ಟ್ ನಮ್ಮ ಅಪ್ಪ ಅಮ್ಮ ಎಲ್ಲ ಹೈನುಗಾರಿಕೆಯಲ್ಲೇ ಸರ್ ಮುಂದ್ ಬರ್ದು. ಅವರು ಎಮ್ಮೆ ಕಟ್ಕೊಂಡಿದ್ರು ಸರ್. ಎಮ್ಮೆಗಳಿದ್ವು ನಮ್ದು, ಒಂದ್ 10ರಿಂದ 12 ಎಮ್ಮೆ ಕಟ್ಕೊಂಡಿದ್ವಿ ಸರ್. ಅದು 5 ಲೀಟರ್ 6 ಲೀಟರ್ ಕೊಡೋದಕ್ಕೆ ಮಾಡೋದ್ರಿಂದ ನಮ್ಗೆ ಅದ್ರಲ್ಲಿ ಏನು ವರ್ಕೌಟ್ ಆಗ್ಲಿಲ್ಲ ಸರ್ ಅದು. ಅದಕ್ಕೆ ಸೀಮೆ ಹಸು ಮಾಡೋಣ ಅಂತ ಹೇಳಿ ಫಸ್ಟ್ ಒಂದ್ ಹಸು ತರೋಣ ನೋಡೋಣ ಅಂತ ಹೇಳಿ ಟ್ರಯಲ್ಗೆ ಹಸು ತಗೊಬಂದ್ವಿ ಸರ್. ಇದು ತಂದ ಮೇಲೆ ಇದು ಅಲ್ಲಿಗೆ 10ರಿಂದ 12 ಹಾಲ್ ಕೊಡೋಕ್ ಸ್ಟಾರ್ಟ್ ಆಯ್ತಲ್ಲ, ನಮ್ಗೆ ಇದ್ರಲ್ಲಿ ಸ್ವಲ್ಪ ಬೆನಿಫಿಟ್ ಕಾಣಿಸ್ತು ಸರ್. ಅದಕ್ಕೆ ಮಾಡೋಣ ಅನ್ನೋ ಒಂದು ಹುಮ್ಮಸ್ಸಲ್ಲಿ ಒಂದು ಎರಡು ಒಂದು ಈಗ 4 ಹಸು ಮಾಡಿದ್ವಿ ಸರ್. ಈಗ 4 ಹಸು ಮಾಡ್ಕೊಂಡು ಈಗ ಹೊಸದಾಗಿ ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡಿದ್ವಿ ಸರ್ ನಾವು.
ಹೈನುಗಾರಿಕೆಯಲ್ಲಿ ವರ್ಕೌಟ್ ಆಗುತ್ತಾ
ಸರ್? ಅದು ಅವರು ಒಂದು ಆಳು ಇಟ್ಕೊಂಡು ಅದು ಈ ತರ ನೆಗ್ಲೆಕ್ಟ್ ಮಾಡಿದ್ರೆ ಏನು ಆಗಲ್ಲ ಸರ್. ಎಲ್ಲರೂ ಶ್ರಮಪಟ್ಟು ಮಾಡಿದ್ರೆ ತುಂಬಾ ಹೆಲ್ಪ್ ಇದೆ ಸರ್ ಇದ್ರೊಳಗಡೆ.
ತುಂಬಾ ಅನುಕೂಲ ಮಾಡ್ಬೋದು ಸರ್, ಆರಾಮ್ಸೆ ಮಾಡ್ಬೋದು.
ಆರಾಮಾಗಿ ಮಾಡ್ಬೋದು.
ಮಾಡ್ಬೋದು ಸರ್.
ನೀವೆಲ್ಲ ಎಷ್ಟೆಷ್ಟು ಕೊಡ್ತಂದ್ರಿ ಒಂದೊಂದ್ ಹಸುಗಳು? ಎಲ್ಲ ತಂದಿರೋದಾ, ಮನೆಗ್ ಹುಟ್ಟಿರೋದಾ?
ಸರ್, ಇಲ್ಲ ಸರ್, ನಾವು ಅದು ಎಲ್ಲ ಕೊಂಡಿದ್ದೇನೆ, ಯಾವ್ದು ಮನೆಗೆ ಹುಟ್ಟಿದ್ದಿಲ್ಲ ಸರ್.
ಹಾ.
ನಾವು ಸ್ಟಾರ್ಟಿಂಗ್ ಡೈರಿ ಫಾರ್ಮ್ ಮಾಡಿದ್ದಲ್ವರ, ನಾವು ಯಾವ್ದೇ ಕರು ಸಾಕಿರ್ಲಿಲ್ಲ.
ಹಾ. ಹಾ.
ಈಗ ನೆಕ್ಸ್ಟ್ ಸಾಕ್ಬೇಕು ಅನ್ನೋದು ನಮ್ಮ ಒಂದು ಐಡಿಯಾಸ್.
ಹಾ.
ಈಗ ಒಂದು ಇನ್ನೊಂದ್ 4 ಕರು ಸಾಕಿದ್ರೆ ಈ ಹಸು ಸ್ವಲ್ಪ ಹಳೇದಾಗುವಷ್ಟೊತ್ತಿಗೆ ಇನ್ನೊಂದ್ 4 ಹಸು ಕರು ಇದ್ರವೇ ನಾವು ಮಾಡ್ಕೊಳ್ಳೋಣ ಅನ್ನೋದು ನಮ್ದು.
ಹಾ.
ಅಲ್ಲಿಗೆ ಆದಾಯ ಇಲ್ದಂಗೆ ಕರು ಸಾಕೊಂಡು ನಾವು ಇದ್ ಮಾಡ್ಕೊಳ್ಳೋದು ಹಸು.
ಇದು ಎಷ್ಟನೇ ಸೂಲ್ ಹಸು ಇದು?
ಸರ್, ಇದು ಮೂರನೇದು ಸರ್ ಈಗ.
ನೀವು ಯೂತ್ಸ್ ಹೊಸ ಹಸುಗಳು ತರ್ಬೇಕು ಅಂದ್ರೆ ಏನೇನ್ ನೋಡ್ ತರ್ಬೇಕು ಅನ್ನೋದು ಸ್ವಲ್ಪ ಹೇಳಿದ್ರೆ ಅವ್ರಿಗೆ.
ಸರ್, ನಾವು ಫಸ್ಟ್ ಸ್ಟಾರ್ಟಿಂಗು ನಾವು ಹೋದಾಗ ನಮಗೂ ಅಷ್ಟು ಐಡಿಯಾಸ್ ಇರ್ಲಿಲ್ಲ ಸರ್.
ಹಾ.
ಒಂದ್ ಹಸುಲಿ ನೋಡ್ಕೊಂಡ್ವಿ ನಾವು ಅದ್ರನ್ನ ಯಾವ ತರ ಇರುತ್ತೆ ಅಂತ ನೋಡಿದ್ವಿ.
ಹಾ.
ಫಸ್ಟ್ ನರ್ಕಟ್ ನೋಡಿದ್ವಿ ಸರ್, ಇದ್ರದ್ದು ಕೆಳಗಡೆ ಇದ್ರು ಇದು ಹೇಗಿರುತ್ತೆ ಅನ್ನೋದನ್ನ ನೋಡಿದ್ವಿ.
ಹಾ ಹಾ ಹಾ. ನರ್ಕಟ್ಟಿದು. ಹಾ. ಹಾ. ಹಾ.
ಆಮೇಲೆ 4 ತೊಟ್ಟು ಒಂದೇ ಸಮ ಇದೆಯಾ ಅಂತ ನೋಡಿದ್ವಿ.
ಹಾ.
ಇದು 4 ತೊಟ್ಟು ನೋಡಿದ್ವಿ ಸರ್.
ಹಾ ಹಾ ಹಾ. ತೊಟ್ಟು ನೋಡ್ಬೇಕು. ಹಾ.
ಆಮೇಲೆ ಗಬ್ದಲ್ಲಿ ತೊಟ್ಟು ಒಡೆದ್ ನೋಡಿದ್ವಿ, ಯಾವ ತರ ಬರುತ್ತೆ, ಇದ್ರಲ್ಲಿ ಬರುತ್ತಾ ಇಲ್ವಾ, ಅಥವಾ ಏನನ್ನ ಡ್ರೈ ಆಗಿದೆಯಾ, ಅಥವಾ ಏನನ್ನ ಗೆಡ್ಡೆ ಇದೆಯಾ ಅಂತ ನೋಡ್ಬಿಟ್ಟು ಆ ತರ ನೋಡಿ ತಗೊಬಂದ್ವಿ ಸರ್.
ಹಾ ಹಾ. ಹಾ ಹಾ ಹಾ. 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 ಹಾ.
ನಮ್ಗೆ ಇದುವರೆಗೂ ಯಾವ್ದೇ ಪ್ರಾಬ್ಲಮ್ ಆಗಿಲ್ಲ ಸರ್. ನಮ್ಮ ಒಂದು ನಾವು ಹೈನುಗಾರಿಕೆ ಮಾಡ್ದಾಗ್ಲಿಂದ ನಾವು ಯಾವದೇ ಆಗಿರೋ ಅಥವಾ ತೊಟ್ಟೋಗಿರೋಂಥದ್ದು ಅಥವಾ ಕಾಯಿಲೆ ಇರೋಂಥ ಹಸು ಈ ತರ ಯಾವ್ದು ನಾವಿನ್ನ ತಂದಿಲ್ಲ.
ಹಸುಗಳಲ್ಲಿ ಯಾವುದೇ ಪ್ರಾಬ್ಲಮ್ ಆಗಿಲ್ಲ. ಹಾ. ಹಾ. ಹಾ.
ಆ ತರ ನಾವು ಸ್ವಲ್ಪ ನಮ್ಗೆ ಇರೋ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾವು ಯಾವ ತರ ಅಂತ ಹೋಗಿ ಬಿದ್ದಿಲ್ಲ
ಹಾ ಹಾ ಹಾ. ನೀವು ಎಷ್ಟು ಎಕರೆ ಒಳಗಡೆ ಎಷ್ಟು ಹಸುಗಳು ಮೇಂಟೈನ್ ಮಾಡ್ತಾ ಇದ್ದೀರಾ? ಮೇವೆಲ್ಲ ಯಾವ ತರ?
ಸರ್. ಇದೆಲ್ಲ ನಮ್ದು ಒಂದ್ 3/4 ಎಕರೆ ಇದೆ ಸರ್ ಇದು ಜಮೀನು.
ಹಾ ಹಾ ಹಾ.
ನಾವು ಇನ್ನ ನಮ್ದು ದಿನ್ನೆ ಜಮೀನೆಲ್ಲ ಇದೆ, ಅದಕ್ಕೆಲ್ಲ ಡ್ರೈ ಮೇವು, ಜೋಳ,
ಹಾ. ಹಾ.
ಇದು ಸಣ್ಣ ಜೋಳ ಆ ತರ ಮೇವೆಲ್ಲ ಹಾಕೊಂಡಿದೀವಿ.
ಹಾ. ಹಾ.
ಆ ತರ ಮೇವೆಲ್ಲ ಹಾಕೊಂಡು ಸಾಕು ಮೇವೆಲ್ಲ ಹಸಿ ಮೇವೆಲ್ಲ ಬೆಳ್ಕೊಂತೀವಿ.
ಹಾ. ಹಾ.
ಬೇಕು ಅಂದ್ರೆ ಒಣ ಮೇವೆಲ್ಲ ಸ್ವಲ್ಪ ಕೊಂಡ್ಕೊಂಡು ಹಾಕೊಂತೀವಿ ಸರ್ ಬೇಸಿಗೆಯಲ್ಲಿ.
ಹಾ. ಹಾ ಹಾ ಹಾ.
ಈಗೆಲ್ಲ ಹಸಿದೆ ನಮ್ಗೆ ಯಥೇಚ್ಛವಾಗಿ ಸಿಗುತ್ತೆ.
ಹಾ. ಇವಾಗ ಇದು ಗದ್ದೆ ಮಾಡಿದ್ರಲ್ಲ, ಇಲ್ಲಿ ಮೇವು ನಿಮ್ಗೆ ಏನಾದ್ರು ಸಾಲ್ಟೇಜ್ ಏನಾದ್ರು ಬರ್ತಾ ಇದೆಯಾ?
ಇಲ್ಲ ಸರ್, ಇದು ನಾವು ನಮ್ಮ ಜೀವನ ಪೂರ್ತಿಗೆ ನಮ್ಮ ಅಳತೆಗೆ ಭತ್ತ ಬೆಳ್ಕೊಂತೀವಿ, ಭತ್ತ ಮತ್ತೆ ರಾಗಿನ. ಇನ್ನಿರೋ ಡ್ರೈ ಜಮೀನಲ್ಲೆಲ್ಲ ಜೋಳ ಹಸ್ಗುಳ್ಗೆ, ಸೀಮೆ ಹಸ್ಗುಳ್ಗೆ ಏನ್ ಬೇಕೋ ಅದನ್ನ ಮಾತ್ರ ಬೆಳ್ಕೊಂತೀವಿ ಸರ್ ನಾವು.
ಹಾ. ಹಾ. ಹಾ.
ಸರ್ ಇದು ಅಲ್ಲಿಗೆ ಇದು ತಂದು 2 ವರ್ಷ ಆಯ್ತು ಸರ್.
ಹಾ ಹಾ.
ಇದು ಒಂದ್ 8ರಿಂದ 10 ಹಾಲ್ ಕೊಡುತ್ತೆ ಸರ್. ಇದು ನೋಡಕ್ಕೆ ಚಿಕ್ಕದಾಗೆ ಕಾಣುತ್ತೆ, ಸಂಜೆ ನೋಡ್ಬೇಕು ಸರ್ ಇದು ನೀವು.
8ರಿಂದ 10 ಲೀಟರ್. ಹಾ.
ಇದು ಬಾಕ್ಸ್, ಇದು ರೌಂಡ್ ಶೇಪ್ ಬಾಕ್ಸ್ ಯಾವ ತರ ಇರುತ್ತೆ ಅಂತ.
ಹಾ. ಹಾ ಹಾ.
ಇದು ಒಳ್ಳೆ ದನ ಸರ್ ಇದು.
ಹಾ. ನೀವ್ ಎಷ್ಟ್ ಸಾವಿರ ಕೊಟ್ಟು ತಂದಿದ್ರಿ ಈ ಹಸುನ?
ಸರ್ ಇದು ಎಲ್ಲ ಒಂದು 65,000 ಸರ್ ಇದು.
ಹಾ ಹಾ. ತಂದ್ ಎಷ್ಟು ವರ್ಷ ಆಯ್ತು? 2 ವರ್ಷ ಆಯ್ತಾ?
ಸರ್ ಇದು 2 ವರ್ಷ ಆಯ್ತು ಸರ್ ಇದು ತಂದು, 2 ವರ್ಷ ಆಗಿದೆ ಸರ್ ಇದು.
2 ವರ್ಷ ಆಯ್ತು. ಇವಾಗ ಹಾಲಿನ ರೇಟ್ ಏನ್ ಕೊಡ್ತಾ ಇದ್ದಾರೆ?
ಸರ್ ಈಗ ನಮ್ಗೆ ಅವಾಗ ತುಂಬಾ 40 ರೂಪಾಯಿ ದುಡ್ಡು ಸಿಕ್ತಿತ್ತು ಸರ್, ಅವಾಗ 35 ಸಿಕ್ತಿತ್ತು.
ಹಾ.
ಈಗ ಸಿದ್ದರಾಮಯ್ಯ ಅವ್ರ ಸರ್ಕಾರ ಬಂದ್ಮೇಲೆ ಏಕ್ದಮ್ 5 ರೂಪಾಯಿ ನಮ್ಗೆ ಹೇಟ್ ಹೊಡಿತದು, 5 ರೂಪಾಯಿ ಏಕ್ದಮ್ ಕಮ್ಮಿ ಮಾಡಿದ್ರು. ಈಗ 30 ರೂಪಾಯಿ ನಾವು ಹಾಲಿನ ಗುಣಮಟ್ಟ ಹೆಂಗ್ ಕೊಡ್ತೀವೋ ಅದ್ರ ಮೇಲೆ ನಮ್ಗೆ ಅಮೌಂಟ್ ಬೀಳ್ತಾ ಇದೆ ಸರ್.
5 ರೂಪಾಯಿ. ಹಾ.
ಈಗ ನಮ್ದು ಯಾವ್ದು ಪ್ರಾಬ್ಲಮ್ ಇಲ್ಲ ಸರ್, ನಾವೆಲ್ಲ ತುಂಬಾ ಕ್ವಾಲಿಟಿ, ನಾವು ಎಲ್ಲ ಯಾವ್ದು ಹೈಬ್ರಿಡ್ ಆಗಿ ನಾವು ಯಾವ್ದನ್ನು ಇದಾಕ್ ಮಾಡ್ತಿಲ್ಲ, ಎಲ್ಲ ನ್ಯಾಚುರಲ್ ಆಗಿ ಏನ್ ಸಿಗುತ್ತೋ ಅದನ್ನ ಹಾಕಿ ಒಣಮೇವು ಕೊಡ್ತೀವಿ.
ಹಾ. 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 ಈ ಚಿಕ್ಕ ಮೇಯಕ್ ಬಿಡ್ತೀರಾ?
ಇಲ್ಲ ಸರ್, ಏನನ್ನ ಸ್ವಲ್ಪ ಸ್ವಲ್ಪ ಎಲ್ಲನ ನಮ್ದು ಜಮೀನ್ ಕಟಾವ್ ಗಿಟಾವ್ ಆಗಿ ಸ್ವಲ್ಪ ಬೀಳಿದ್ರೆ ಆ ಜಮೀನಲ್ಲಿ ಸ್ವಲ್ಪ ಎಲ್ಲ ಕಟ್ಟಾಕಿ ಮೇಯಿಸ್ತೀವಿ ಅಷ್ಟೇ ಸರ್. ನಾವು ಹೊಡ್ಕೊಂಡೇನು ಹೋಗಲ್ಲ.
ಹಾಲ್ ಕರಿಯೋದೆಲ್ಲ ಕೈಯೆಲ್ಲ ಮಿಷಿನ್ ಐತಾ?
ಎಲ್ಲ ಕೈಯಲ್ಲೇ ಕರಿತೀವಿ ಸರ್ ನಾವು, ಎಲ್ಲ ಕೈಯಲ್ಲೇ.
ಕೈಯಲ್ಲೇ ಕರಿತೀರಲ್ಲ, ಮಿಷಿನ್ ಏನಿಲ್ಲ?
ಇಲ್ಲ, ಮಿಷಿನ್ ಇಲ್ಲ ಸರ್. ನಾವಿನ್ನ ಅಷ್ಟು ಇದಾಗಿಲ್ಲ, ಫಾರ್ವರ್ಡ್ ಆಗಿಲ್ಲ, ಇನ್ನ ಮಾಡ್ಬೇಕು ಈಗ.
ಎಷ್ಟ್ ಲೀಟರ್ ಹಾಕ್ತಿದೀರಾ ಇವಾಗ ಎಲ್ಲಾ ಹಸುಗಳಿಗೂ ಸೇರಿ?
ಸರ್, ಎಲ್ಲ ಈಗೆಲ್ಲದ್ರಿಂದ 40 ಲೀಟರ್ ಹಾಕ್ತೀವಿ ಸರ್. ಬೆಳಗ್ಗೆ 40, ಸಂಜೆ 40 ಹಾಕ್ತೀವಿ
ಇಲ್ಲಿ ಯಾವ ತರ ಏನಾದ್ರು ಡಿಗ್ರಿ ಚೆಕ್ ಮಾಡ್ತಾರಾ ಮಿಷಿನ್ ಏನಾದ್ರು ಫ್ಯಾಟ್ ಮೇಲೆ ಕೊಡ್ತಾರಾ ಅಮೌಂಟ್?
ಸರ್. ಈಗ 2-3 ತಿಂಗಳಿಂದ ಮಿಷಿನ್ ಇಟ್ಟಿದ್ದಾರೆ ಸರ್.
ಹಾ
ಮಿಷಿನ್ ಇಟ್ರು ನಮ್ಗೆ 33, 34, 35 ತನಕನೂ ಅಮೌಂಟ್ ಬೀಳ್ತಾ ಐತೆ ಸರ್.
ಹಾ
ನಾವು ಯಾವ ಆದಂತ ಮೆಡಿಸನ್ ಆಗ್ಬೋದು, ಲಿಕ್ವಿಡ್ ಆಗ್ಬೋದು, ಆ ತರದ್ ಏನು ಕೊಟ್ಟಿಲ್ಲ ನಮ್ಮ ಹಸುಗಳಿಗೆ.
ಹಾ ಹಾ
ಈದಾಗ ಒಂದೆರಡ್ ದಿನ ರಾಗಿ ಅಂಬ್ಲಿ ಕೊಟ್ಟಿರ್ತೀವಿ.
ಹಾ
ಚೆನ್ನಾಗಿ ಡೈರಿ ಗಟ್ಟಿ ಚೆನ್ನಾಗಿ ನೀರ್ ಕುಡಿಸ್ತೀವಿ, ತುಂಬಾ ಚೆನ್ನಾಗಿ ನೀರ್ ಕುಡಿಸ್ತೀವಿ ಸರ್.
ಹಾ ಹಾ ನೀರ್ ಕುಡ್ಸೋದು ಹಸುಗಳಿಗೆ ಆರೋಗ್ಯ.
ದನಸಿ ಆ ಆ ನೀರ್ ತುಂಬಾ ನೀರ್ ಕುಡಿಸ್ತೀವಿ ಸರ್. ಅದಕ್ಕೆ ನಮ್ಮ ಹಸುಗಳು ಇವತ್ತು ಆರೋಗ್ಯವಾಗಿದ್ದಾವೆ
ನೀವು ಯಾವ ಯಾವ ತರ ತಿಂಡಿ ಕೊಡ್ತೀರಾ ಏನೇನು?
ಸರ್. ನಾವು 2 ಟೈಮ್ ಕೊಡ್ತೀವಿ ಸರ್.
ಹಾ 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 ಕಡಲೆ ಹಿಂಡಿ.
ಬೆಳಿಗ್ಗೆ ರವೆ ಬೂಸ, ಪಿಚ್ಕೆ ಬೂಸ, ಕಡಲೆ ಹಿಂಡಿ, ಈ ಮೂರು ಕಡಲೆ ಹಿಂಡಿ ಇಷ್ಟೇ ಸರ್ ಕೊಡೋದು.
ಹಾ ಹಾ
ನಾವ ಯಾವ್ದೇ ರೀತಿಯಾದಂತ ವೆಡ್ ಕೇಕ್ ಆಗ್ಬೋದು, ಇನ್ನೊಂದು ನ್ಯಾಚುರಲ್, ಇನ್ನು ಏನು ಬೇರೆದೇನು ಕೊಡಲ್ಲ ಸರ್.
ಹಾ
ಈ ಮೂರ್ ಮಾತ್ರ ಕೊಡ್ತೀವಿ ಅಷ್ಟೇ
ನೀವು ಬೂಸ ಎಲ್ಲ ನಿಮ್ಗೆ ಇಲ್ಲಿಗೆ ಬರುತ್ತಾ, ನೀವೇನಾದ್ರೂ ಹೋಗಿ ತರ್ಬೇಕಾ, ಯಾವ ತರ ನಿಮ್ದು?
ಸರ್. ಇದು ಬೂಸ ಎಲ್ಲ ನಾವೇ ತಗೊಬರ್ತೀವಿ, ನಾವೇ ಓನ್ ಆಗಿ ಪರ್ಚೇಸ್ ಮಾಡ್ಕೊ ಬರ್ತೀವಿ ಸರ್. ನಮಗ್ ಡೈರಿಯಿಂದನೂ ಯಾವ್ದೇ ಬೆನಿಫಿಟ್ ಇಲ್ಲ, ಅವರು ಇನ್ನು ಯಾವ್ದು ಸಪೋರ್ಟ್ ಇಲ್ಲ.
ಹಾ ಹಾ
ನಾವೇ ಸ್ವಂತ ತಗೊಬರ್ತೀವಿ. ನಾವೇ ತಗೊಬಂದು ನಾವೇ ಡೈರಿ ನಾವೇ ಓನ್ ಆಗಿ ಪರ್ಚೇಸ್ ಮಾಡ್ಕೊ ಬರ್ತೀವಿ ಸರ್.
ಹಾ
ನಾವ್ ಯಾವ್ದನ್ನು
ಇವಾಗ ನೀವೇನೋ ಎಕ್ಸ್ಟ್ರಾ 5 ರೂಪಾಯಿ ಕಾಸು ಕೊಡ್ತಾರೆ ಅಂದ್ರಲ್ಲ, ಅದೆಲ್ಲ ಬಂದೈತಾ? ಇನ್ನ ಏನಾದ್ರು ಬಂದಿಲ್ವಾ?
ಸರ್ ಈಗ ಅವಲೇ ಒಂದ್ 6 ಮಂತ್ಸ್ ಆಯ್ತು ಬಂದಿಲ್ಲ.
ಹಾ
ಈಗ ಬಂದಿತ್ತು, ಒಂದೇ ಸಾರಿ ಬರುತ್ತೆ ಅಂತ ಹೇಳ್ತಾರೆ.
ಹಾ
ನಾವು ವೇಟ್ ಮಾಡ್ತಿದೀವಿ ಸರ್. ಅದೊಂದು ಬಂದ್ರೆ ನಮ್ಗೆ ಇನ್ನ ತುಂಬಾ ಹೆಲ್ಪ್ ಆಗುತ್ತೆ. ನಾವ್ ಇನ್ನ ಏನೋ ಎಲ್ಲ ಮುಂದೆ ಇನ್ನ ಚೆನ್ನಾಗಿ ಹೈನುಗಾರಿಕೆ ಇಂಪ್ರೂವ್ ಮಾಡ್ಬೇಕು ಅನ್ನೋದು ನಮ್ಮ ಆಸೆ. ನೋಡೋಣ, ಸರ್ಕಾರ ನಮ್ಮಂತ ಬಡ ರೈತರಿಗೆ ಸಪೋರ್ಟ್ ಮಾಡಿದ್ರೆ ತುಂಬಾ ಇನ್ನ ಮುಂದೆ ಹೆಲ್ಪ್ ಆಗುತ್ತೆ ನಮ್ಮಂತ.
ಹಾ ಈ ಬಸ್ಸು ಬಗ್ಗೆ ಹೇಳೋದಾದ್ರೆ ಈ ಬಸ್ಸು ಇವಾಗ ಎಷ್ಟು ಲೀಟರ್ ಕರಿತೈತೆ?
ಸರ್ ಇದು ಬೆಳಿಗ್ಗೆ 13.5, ಸಂಜೆ ಒಂದ್ 14 ಕೊಡುತ್ತೆ ಸರ್.
ಹ್ಮ್
ಇದು ತುಂಬಾ ನಮ್ದ್ರಲ್ಲೆಲ್ಲ ಟಾಪ್ ದನ ಅಂದ್ರೆ ಇದೆ ಸರ್.
ಹಾ ಹಾ
ಇದು ನಾವು ಬರೀ 50,000 ಕೊಟ್ಟು ತಂದಿದ್ದು ಸರ್.
ಹಾ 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 ಚೀಪ್ ಅಂಡ್ ಬೆಸ್ಟ್ ಆಗಿ ಸಿಕ್ಕೈತೆ ಹಸು.
ಇದು ಚೀಪ್ ಅಂಡ್ ಬೆಸ್ಟ್ ಆಗಿ ಸಿಕ್ತು ಸರ್. ಆದ್ರು ಇದು ಇವತ್ತು ಇದು ಕೂಡ ನಮ್ಮ ಶೆಡ್ ಅಲ್ಲೆಲ್ಲ ತುಂಬಾ ಟಾಪ್ ಕ್ವಾಲಿಟಿ ಹಸು ಅಂದ್ರೆ ಇದೆ.
ಹಾ ಹಾ
ಇದುವರೆಗೂ ಒಂದು ಮೆಡಿಸನ್ ತಿಂದಿಲ್ಲ ನಾವು, ಇಂಜೆಕ್ಷನ್ ಟ್ಯೂಬ್ ಏನು ಹಾಕ್ಸಿಲ್ಲ.
ಹಾ
ಬೆಳಿಗ್ಗೆ 14, 13 ಲೀಟರ್ ಹಾಲು ಕರೆಯುತ್ತೆ. ಸಂಜೆ ಕರ್ದು ಬಿಟ್ಟು ನೋಡಿ, ನಾವು ಸುಳ್ಳು ಹೇಳಂತದಿಲ್ಲ.
ಹಾ ಹಾ
ಚೆನ್ನ ಒಳ್ಳೆ ದನ ಸರ್ ಇದು.
ಹಸುಗಳಿಗೆ ಏನಾದ್ರು ಮೆಡಿಸಿನ್ ಏನಾದ್ರು ಹುಷಾರಿಲ್ಲ ಅಂದಾಗ ನೀವೇ ಮೆಡಿಸಿನ್ ಹಾಕಂತೀರಾ ಅಥವಾ ಡಾಕ್ಟರ್ನ ಯಾರನ್ನಾದ್ರೂ ಕರೆಸ್ತೀರಾ?
ಸರ್ ನಾವು ಡಾಕ್ಟರ್ ಕನ್ಸರ್ನ್ ಮಾಡ್ತೀವಿ.
ಹಾ
ಅವ್ರ ಏನಾನ ಸಜೆಷನ್ ಕೊಟ್ರೆ ನಮ್ಮ ಅಣ್ಣ ಒಬ್ರು ಇದ್ದಾರೆ, ಅವರು ಮಾಡ್ತಾರೆ ಸರ್.
ಹಾ
ಅದಕ್ಕೆ ಮೆಡಿಸನ್ ಎಲ್ಲ ಮಾಡ್ತಾರೆ
ಅವರೇ ಮೆಡಿಸಿನ್ ಮಾಡ್ಕೊಂತಾರೆ. ಸೆಮೆನ್ ಎಲ್ಲ ಎಲ್ಲಿ ಹಾಕ್ಸ್ತೀರಾ ನೀವು? ಇಲ್ಲೇ ಏನಾದ್ರು?
ಸರ್. ಸೆಮೆನ್ ಎಲ್ಲ ಅಂದ್ರೆ ಡೈರಿ ಫಾರ್ಮ್ ಇಂದ, ಡೈರಿಯಿಂದ ಬರ್ತಾರೆ, ಗೌರ್ಮೆಂಟ್ ಡೈರಿಯಿಂದ.
ಹಾ
ಅವ್ರು ಸೆಮೆನ್ ಮಾಡಿ ಹೋಗ್ತಾರೆ. ನಾವು ಇನ್ನ ಅದೆಲ್ಲ ಇದಿಲ್ಲ ಸರ್, ನಮ್ಗೆ ಅದೆಲ್ಲ ಇದ್ ಮಾಡಿಲ್ಲ.
ಹಾ
ಡೈರಿ ಫಾರ್ಮ್ ಇಂದ ಮಾಡ್ತಾರೆ, ಡೈರಿಯಿಂದ.
ನೀವು ಯಾವ ಕಂಪ್ನಿಗೆ ಹಾಕೋದು? ನಂದಿನಿಗ, ದೊಡ್ಡಲಾಗ, ಅಲ್ಲಿ ಯಾವ್ದು ಯಾವ ಕಂಪ್ನಿಗೆ ಹಾಕ್ತಿದ್ದೀರಾ?
ನಮ್ದು ನಂದಿನಿ ಸರ್.
ಹಾ, ನಂದಿನಿ ಕಂಪ್ನಿ.
ಹ್ಮ್.
ಹಾ ಹಾ.
ನಂದಿನಿನೇ ಸರ್ ನಮ್ದೆಲ್ಲ.
ಈ ವರ್ಷ ಇವಾಗ ಎಷ್ಟು ವರ್ಷ ಇದಕ್ಕೆ? ಏನ್ ಅಲ್ಲೂ ಅದೆಲ್ಲ ತೋರ್ಸ್ಬೋದಾ?
ಸರ್ ಇದು ಈಗ ಕಡೆ ಸರ್, ಇದು ನಾವು ತಂದಾಗ ನಾಲ್ಕಲ್ಲಾಗಿತ್ತು.
ಹಾ.
ಇದು ಎರಡನೇ ಸೂಲು ನಮ್ಮ ಹತ್ರ. ಈಗ ಕಡೆಗೆ ಹಾಕಿದೆ ಸರ್, ಆರಲ್ಲಿಂದ ಆರ್ ಕಡೆ ಈಗಿನ್ನ ಕರು ಹಲ್ಲು ಹಾಕಿದೆ ಸರ್.
ಹಾಕಿದ್ದೆ. ಹಾ. ನೀವು ಕರ ಏನಾದ್ರು ಸಾಕಿದೀರಾ?
ಸರ್ ಕರು ಸಾಕಿದೀವಿ ಸರ್ ಈಗ.
ಹಾ.
ಅದು ಒಂದು ಈಗ ಹೊಸ್ದಾಗ್ ಮಾಡ್ಬೇಕು ಅನ್ನೋದು ನಮ್ಮ ಹುಮ್ಮಸ್ಸು.
ಹಾ.
ಈಗ ನೋಡಿ ಸರ್, ಅದು 2 ತಿಂಗಳು ಕರು ಇನ್ನ ಅದು.
ಇದು 2 ತಿಂಗಳು. ಸಖತ್ ಬೋಗ್ ಬೋಗ್ ಬಂದಿದೆ, ಚೆನ್ನಾಗೈತೆ. ಹಾ ಹಾ.
ಇದಿನ್ನ 2 ತಿಂಗಳು ಕರು ಸರ್ ಇದು.
ಇದಕ್ಕೆ ಏನೇನ್ ಕೊಡ್ತೀರಾ?
ಸರ್ ಈಗ ಅದಕ್ಕೆ ಗಟ್ಟಿ ಫೀಲ್ಡ್ ಹಾಕ್ತಾ ಇದೀವಿ. ಸ್ವಲ್ಪ ಹಾಲ್ ಮಿಕ್ಸ್ ಮಾಡಿ ಒಂದು ಬೆಳಿಗ್ಗೆ 4 ಲೀಟರ್, ಸಂಜೆ 4 ಲೀಟರ್ ಹಾಲ್ ಕುಡಿಸ್ತಿದ್ವಿ.
ಹಾ. ಹಾ ಹಾ.
ಈಗ ಒಂದು 20 ದಿವಸದಿಂದ ಈಚೆಗೆ ಸ್ವಲ್ಪ ಫೀಲ್ಡ್ಗೆ ಹಾಲ್ ಹಾಕ್ಬಿಟ್ಟು ಕುಡಿಸ್ತಾ ಇದೀವಿ ಸರ್.
ಹಾ. ಹಾ ಹಾ ಹಾ.
ಅದನ್ನೇನು ಅದನ್ನ ಇದ್ ಕರು ಚೆನ್ನಾಗ್ ಬಂದಿದೆ ಸರ್.
ಹಸು ಕರು ಮಾತ್ರ ಚೆನ್ನಾಗ್ ಬಂದಿದೆ.
ಇದಕ್ಕೆ ಈಗ ಇನ್ ಇತ್ಲಿಂದ ನಾವಿನ್ನ ಏನು ಮೆಡಿಸನ್ ಮಾಡ್ಸಿಲ್ಲ.
ಹಾ.
ಕೊಂಬೆಲ್ಲ ನಾವೇ ಓನ್ ಆಗಿ ಮಾಡ್ಸಿದೀವಿ.
ಹಾ ಹಾ.
ಸುಟ್ಟು ಅದೆಲ್ಲ ಇದ್ ಮಾಡಿದೀವಿ. ನೆಕ್ಸ್ಟ್
ಇದಕ್ಕೇನೋ ಜಂತುಳದ್ ಮಾತ್ರೆ ಹಾಕ್ಬೇಕು ಅಂತಾರೆ, ಅದೆಲ್ಲ ಅದ್ರ ಬಗ್ಗೆ ಸ್ವಲ್ಪ ಏನಾದ್ರು ಇನ್ಫಾರ್ಮೇಶನ್ ಕೊಟ್ರೆ.
ಜಂತುಳಿಂದು ಸರ್ ನಾವಿನ್ನ ಹಾಕಿಲ್ಲ. ಈಗ 3 ತಿಂಗಳಿಗೂ ಆದ್ಮೇಲೆ ಹಾಕ್ಬೇಕು ಅನ್ಕೊಂಡಿದೀವಿ.
ಹಾ.
ಇನ್ನ ಏನು ಕರು ಆತರ ಉಚ್ಚೋದು ಆತರ ಗಟ್ಟಿಗೆ ಎಲ್ಲ ತಿಂದು ಇದ್ ಮಾಡುತ್ತೆ.
ಹಾ.
ನೋಡೋಣ, ಹಾಲಿನ ಮೇಲೆ ಚೆನ್ನಾಗ್ ಬಂದೈತೆ ಸರ್ ಇದು. ಏನು ಇನ್ನ ಮಣ್ಣು ಪಣ್ಣು ಆ ತರದ್ದು ಏನು ತಿನ್ನಲ್ಲ, ನಾವು ಬೈಲಲ್ಲೇ ಬಿಟ್ಟಿರ್ತೀವಿ.
ಹಾ.
ಈಗ 2-3 ವಾರದಿಂದ ಕಟ್ಟಾಕ್ತಾ ಇದೀವಿ ಅಷ್ಟೇ ಸರ್. ಇದು ಬಿಟ್ಕೊಂಡೇ ಇರೋದು, ಕರ್ದ್ಬಿಟ್ಟು ಹಾಲು ಇಡ್ತಿದ್ವಿ ಸರ್ ನಾವ್ ಇದಕ್ಕೆ.
ಹಾ. ಇವಾಗ ಯಾವ್ದಾದ್ರು ಹಸುಗಳು ಉಚ್ಕೊಂಡ್ರೆ ಅದಕ್ಕೆ ಏನೇನು ಮೇವು ಏನಾದ್ರು ಮೆಡಿಸಿನ್ ಕೊಡ್ತೀರಾ ನೀವೇನೆ?
ಸರ್ ಅದು ಉಚ್ಕೊಂಡ್ರೆ ನಾವೇನಂತ ಮೆಡಿಸನ್ ಏನು ಮಾಡ್ಸಲ್ಲ ಸರ್ ಇದು. ನಾವೇ ಏನು ಮಾಡ್ಸಲ್ಲ ಸರ್ ಇದು.
ಹಾ.
ಏನನ್ನ ಮಾಡಿಸ್ಬೇಕು ಅಂದ್ರೆ ಡಾಕ್ಟರ್ ಕರ್ಸಿ ಅಕಸ್ಮಾತ್ ಏನನ್ನ ಅವ್ರ ಸಜೆಷನ್ ಕೊಟ್ರೆ ನಾವೇ ಟ್ಯೂಬ್ ಮೆಡಿಸನ್ ಹಾಕೋದು ಏನನ್ನ ಮಾಡ್ತೀವಿ ಅಷ್ಟೇ ಸರ್.
ಹಾ. ಹಾ. ಹಾ ಹಾ. ಡಿಗ್ರಿ ಎಲ್ಲ ಯಾವ ತರ ಬರ್ತೈತೆ ಹಾಲು?
ಸರ್ ಪರವಾಗಿಲ್ಲ ಸರ್, ಈಗ 33-34 ರೂಪಾಯಿ ದುಡ್ಡು ಬೀಳ್ತಾ ಐತೆ.
ಹಾ ಹಾ.
ಈಗ ಸ್ವಲ್ಪ ಈ 2 ತಿಂಗಳಿಂದ ಸ್ವಲ್ಪ ಬೆಟರ್ ಅಂತ ನಮಗೂ ಈಗ ಅನ್ನಿಸ್ತೈತೆ ಸರ್ ಇದು.
ಈ ವರ್ಷ ಎಷ್ಟು ಲೀಟರ್ ಕೊಡುತ್ತೆ ಹಾಲು?
ಸರ್ ಇದು ಕಮ್ಮಿ, ಇದಿನ್ನ ಈಗ ಎರಡಲ್ಲು.
ಹಾ ಹಾ.
ಇದು ಒಂದು 8ರಿಂದ 7.5 8 ಬರುತ್ತೆ ಅಷ್ಟೇ ಸರ್ ಇದು. ಸ್ವಲ್ಪ ನಮ್ದಿನ್ನ ಈ ಪಡ್ಡೆ ಇದು.
ನಿಮ್ ಮನೆಗೆ ಹುಟ್ಟಿದ ತಂದಿದ್ದ
ನಮ್ಮನೆಲ್ಲ ಹುಟ್ಟಿ ಕರು ಆಗಿದೆ ಅದು ಸರ್ ಇದು.
ಇದು? ಹಾ. ನಿಮ್ಮ ಶೆಡ್ಡಿನ ಬಗ್ಗೆ ಏನ್ ಹೇಳ್ತೀರಾ? ಎಷ್ಟ್ ದಿನ ಕಟ್ಟಿದ್ರಿ? ಇದು ಎಷ್ಟು ವರ್ಷ ಶೆಡ್? ಹೊಸ ಯೂತ್ಸ್ ಏನಾದ್ರು ಡೈರಿ ಶೆಡ್ ಕಟ್ಬೇಕು ಅಂದ್ರೆ ಯಾವ ತರ ಕಟ್ಬೇಕು ಅಂತ ಒಂದ್ ಸ್ವಲ್ಪ ಹೇಳಿದ್ರೆ.
ಸರ್ ಇದು ನಾವು ಶೆಡ್ ಸರ್ ಇದು ಶೆಡ್ ಈಗ ನಾವು ಚೇಂಜಸ್ ಮಾಡ್ಬೇಕಿದ್ದು.
ಹಾ
ಈಗ ನಾವು ಅವಾಗ ಇನ್ನ ಅಷ್ಟು ಇಂಪ್ರೂವ್ಮೆಂಟ್ ಮಾಡ್ಲಿಲ್ಲ. ಈಗ ಸ್ವಲ್ಪ ಆದಾಯ ಸಿಗ್ತಾ ಇರೋದ್ರಿಂದ ಈಗ ಇಂಪ್ರೂವ್ ಮಾಡಿ ಶೆಡ್ ಎಲ್ಲ ಚೇಂಜ್ ಮಾಡ್ಬೇಕು ಅನ್ಕೊಂಡಿದೀವಿ.
ಹಾ. ಹಾ.
ನೋಡೋಣ ಸರ್, ಇದನ್ನೆಲ್ಲ ಫಾರ್ವರ್ಡ್ ಮಾಡೋಣ ಅಂತ ಈಗ ಸ್ವಲ್ಪ ಚೇಂಜಸ್ ಮಾಡ್ಬೇಕಿದು.
ಹಾ.
ಈಗ ಓನ್ ನಾವು ನ್ಯಾಚುರಲ್ ಆಗಿ ಮಾಡೋದ್ರಿಂದ ಈಗ ಇರ್ಲಿ ಅನ್ನೋ ಒಂದು ಮಟ್ಟಕ್ಕೆ ಇಟ್ಕೊಂಡಿದೀವಿ ಸರ್.
ಹಾ. ಹಾ.
ಇಲ್ಲ ಅಂತಂದ್ರೆ ಚೇಂಜಸ್ ಎಲ್ಲ ಮಾಡ್ಬೇಕು
ನೀವು ಗಟ್ಟಿ ತಿಂಡಿ ಕೊಡ್ತೀರಾ ಅಥವಾ ಏನಾದ್ರು ನೀರ್ ಜೊತೆಗೆ ಮಿಕ್ಸ್ ಮಾಡ್ತೀರಾ?
ಸರ್. ಇಲ್ಲ ಸರ್, ತುಂಬಾ ನೀರು ತುಂಬಾ ಅದಕ್ಕೆ ಆಗೋವಷ್ಟು ಎಷ್ಟು ಕುಡಿಯುತ್ತೋ ಅಷ್ಟು ನೀರ್ ಕೊಡ್ತೀವಿ ಸರ್ ನಾವು.
ಹಾ, ನೀರ್ ಕೊಡ್ತೀರಾ.
ನೀರ್ ಕೊಡ್ತೀವಿ ನಾವು.
ಮೇವು ಎಷ್ಟ್ ಸರಿ ಕೊಡ್ತೀರಾ?
ಸರ್, ನಾವು ಮೇವು ಬೆಳಿಗ್ಗೆ ಒಂದ್ಸಾರಿ ಕೊಟ್ಬಿಡ್ತೀವಿ, ಮಧ್ಯಾಹ್ನ 12:30ಗೆ ಒಂದ್ಸಾರಿ, ಸಂಜೆ ಇನ್ನ 3:30ಗೆ ಒಂದ್ಸಾರಿ ಕೊಡ್ತೀವಿ. 3 ಟೈಮ್ ಕೊಡ್ತೀವಿ ಅಷ್ಟೇ ಸರ್ ಮೇವು.
ಕೆಚ್ಚಲು ಬಾವು ಆಗ್ದಂಗ್ ನೋಡ್ಕೊಬೇಕು ಅಂದ್ರೆ ಕೆಚ್ಚಲು ಬಾವಿಗೆ ಯಾವ್ಯಾವ ಟ್ಯೂಬ್ ಹಾಕ್ಬೇಕು? ಹಂಗೆ ಕೆಚ್ಚಲು ಬಾವು ಆಗ್ದಂಗ್ ನೋಡ್ಕೊಬೇಕು ಅಂದ್ರೆ ಎಂತ ಯಾವ ತರ ನೋಡ್ಕೊಬೇಕು?
ಸರ್, ಅದು ಕೆತ್ಲು ಬಾವು ನಮ್ಗೆ ಯಾವ್ದು ಈ ತರ ಒಂದ್ಸಾರಿ ಆಗಿರ್ಲಿಲ್ಲ, ಯಾವ್ದೋ ಒಂದ್ ಹಸಿಗೆ ಆಗಿತ್ತದು. ನಾವು ಸ್ವಲ್ಪ ನೀಟ್ನೆಸ್ ಜಾಸ್ತಿ ಮಾಡ್ತೀವಿ, ಶೆಡ್ ಎಲ್ಲ ತೊಳಿತೀವಿ. ಸ್ವಲ್ಪ ಕೆತ್ಲು ಬಾವು ಅಂದ್ರೆ ಒಂದ್ ಹಸಿಗೆ ಒಂದೇ ಒಂದ್ ಸಾರಿ ಆಗಿತ್ತದು. ನಮ್ಗೆ ಅದ್ರ ಬಗ್ಗೆ ಏನು ಅಷ್ಟು ಇದಿಲ್ಲ ಸರ್. ನಾವು ನಮ್ಮ ಅಣ್ಣನೇ ಮಾಡ್ತಾರ ಅದನ್ನೆಲ್ಲ, ನಮ್ ತಮ್ಮವ್ರವ್ರ ಅದನ್ನೆಲ್ಲ ನೋಡ್ಕೊಂತಾರೆ ಸರ್ ಅದು ಬಾವಿಂದೆಲ್ಲ.
ಒಂದೇ ತರದ ಮೇವ್ ಹಾಕ್ತೀರಾ ಅಥವಾ ಜೋಳದ ಸೆಪ್ಪೆ, ಒಣಕಡ್ಡಿ?
ಸರ್, 2 ಟೈಮು ಹಸಿದ್ ಕೊಡ್ತೀವಿ, 1 ಟೈಮ್ ಒಣಮೇವು ಕೊಡ್ತೀವಿ.
ಒನ್ ಟೈಮ್
1 ಟೈಮ್ ನೈಟ್ ಒಣಮೇವು ಕೊಡ್ತೀವಿ ಜಾಸ್ತಿ.
ಇಲ್ಲಿ ರಾತ್ರಿ ಎಲ್ಲ ಇಲ್ಲೇ ಇರ್ತಾವ, ಒಳಗೆ ಕಟ್ಟಾಕ್ತೀರಾ?
ಸರ್, ಸಂಜೆ 6:30 7 ಗಂಟೆ ಮೇಲೆ ಒಳಗಡೆ ಕಟ್ಬಿಡ್ತೀವಿ ಸರ್ ಶೆಡ್ ಅಲ್ಲಿ. ಶೆಡ್ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಸ್ವಲ್ಪ ಲೇಟ್ ಆಗಿ ಕಟ್ತೀವಿ. ಇನ್ನ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಬೇಕು. ಈಗ ಆದಾಯ ನೋಡ್ಕೊಂಡು ಮುಂದೆ ನೆಕ್ಸ್ಟ್ ಮಾಡೋಣ ಅನ್ನೋದು ನಮ್ಮ ಒಂದು ಆಸೆ ಸರ್, ನೋಡೋಣ.
ನಿಮಗೆ ತಿಂಗಳಿಗೆ ಒಂದ್ಸರಿನ ಪೇಮೆಂಟ್, 15 ದಿವಸಕ್ಕೆ, ವಾರಕ್ಕೆ?
ಇಲ್ಲ ಸರ್, 15 ದಿನಕ್ಕೊಂದ್ಸರಿ ಪೇಮೆಂಟ್ ಕೊಡ್ತಾರೆ. 15 ದಿನಕ್ಕೊಂದ್ಸರಿ.
ಏನಾದ್ರು ನಿಮ್ಗೆ ಹಿಂಸೆ ಆಗ್ತಾ ಇದೆಯಾ 15 ದಿವಸಕ್ಕೆ ಒಂದ್ಸರಿ ಕೊಡೋಕೆ?
15 ದಿನ ಕೊಡ್ತಿರೋದ್ರಿಂದ ಸ್ವಲ್ಪ ಹಿಂಸೆನೆ ಸರ್. ಅದೇ ನಾವೇ ಓನ್ ಆಗಿ ಪರ್ಚೇಸ್ ಮಾಡ್ಬೇಕು, ಬೂಸ, ಪಿಚ್ಕೆ ಬೂಸ, ಹಿಂಡಿ ಎಲ್ಲಾನು. ಅದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಏನೋ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ. 15ರಿಂದ ಸ್ವಲ್ಪ 15 ದಿನ ವಾರಕ್ಕೊಂದ್ಸರಿ ಅಮೌಂಟ್ ಇತ್ತು ನಮ್ಗೆ, ಆಗ ಪ್ರಾಬ್ಲಮ್ ಇರ್ಲಿಲ್ಲ. ಹಿಂಡಿ ಬೂಸಿ ಎಲ್ಲ ಪರ್ಚೇಸ್ ಮಾಡ್ಕೊಂಡು ತರ್ತಿದ್ವಿ. ಈಗ 15 ದಿನ ಅಂದ್ರೆ ನಾವು ಸ್ವಲ್ಪ ಅಮೌಂಟ್ ನ ಡ್ಯೂ ನಿಲ್ಸಿ ನೆಕ್ಸ್ಟ್ ಮುಂದೆ ಕೊಡೋದನ್ನ ತಗೊಬಂದ್ ಹಾಕೊಂಡು ಡೈರಿ ಇದು
ಅವರು ಅಂಗಡಿಯವರು ಸಾಲ ಕೊಡ್ತಾರೆ ನಿಮ್ಗೆ?
ಸಾಲ ಕೊಡ್ತಾರೆ ಸರ್. ಯಾಕಂದ್ರೆ ನಾವು ತುಂಬಾ ವರ್ಷದಿಂದ ಅಲ್ಲೇ ನಡ್ಸ್ಕೊಂಡ್ ಬಂದಿರೋದು. ಅವ್ರ ನಂಬಿಕೆ ಮೇಲೆ ನಮ್ಗೆ ಎಷ್ಟು ಮೂಟೆ ಬೇಕಾದ್ರೂ ಕೊಡ್ತಾರೆ ಸರ್.
ಕೊಡ್ತಾರೆ.
ಏನು ಪ್ರಾಬ್ಲಮ್ ಇಲ್ಲ ಸರ್.
ಒಟ್ನಲ್ಲಿ ನಿಮ್ಗೆ ಫುಲ್ ಆದಾಯ ಬಂದಿದೆ.
ಹಾ, ಆದಾಯ ಇದೆ ಸರ್, ಆದಾಯ ಇದೆ. ಇವತ್ತು ನಮ್ಮ ಮಕ್ಳು ಮರಿ, ನಮ್ಗೆ ಮಕ್ಳುಗಳಿಗೆಲ್ಲ ತುಂಬಾ ಎಜುಕೇಶನ್ ಎಲ್ಲ ಮಾಡಿಸ್ತಾ ಇದ್ದೀವಿ. ಒಳ್ಳೆ ಎಜುಕೇಶನ್ ಮಾಡಿಸ್ತಾ ಇದ್ದೀವಿ. ಇದರಿಂದ ಒಂದು ಇವತ್ತು ನಾವು ಹೊರಗಡೆ ಹೋಗಿ ದುಡಿಯೋದ್ರ ಬದಲು ಇಲ್ಲಿ ಓನಾಗಿ ಏನೋ ಒಂದು ಮಾಡ್ಬೋದು ಅಂತ ಬಂದ್ವಿ, ನಮ್ಗೆ ಆದಾಯ ಸಿಕ್ಕಿದೆ ಸರ್. ನಮ್ದು ಸ್ವಂತ ಜಮೀನ್ ಇದೆ.
ನಿಮಗೆ 15 ದಿವಸಕ್ಕೆ ಎಷ್ಟು ಬರುತ್ತೆ ಪೇಮೆಂಟ್?
ಸರ್, ಈಗ 15 ದಿವಸಕ್ಕೆ ಅಲ್ಲಿಗೆ ಸರ್ 40 ಆಗ್ತಾ ಇದೀವಿ ಸರ್.
ಎಷ್ಟ್ ಲೀಟರ್ಗೆ ಎಷ್ಟು ಲೀಟರ್ ಹಾಕ್ತೀರಾ?
40 ಲೀಟರ್ ಹಾಕ್ತೀವಿ. ಬೆಳಿಗ್ಗೆ 40, ಸಂಜೆ 40. ಒಂದು 42 43 ಸಾವಿರ ಸಿಗುತ್ತೆ ಸರ್ 15 ದಿನಕ್ಕೆ.
15 ದಿವಸ ಅದ್ 43,000, 45,000ದೊಳಗೆ ಸಿಗುತ್ತೆ.
45,000 ಸಿಗುತ್ತೆ ಸರ್ ಇದು.
ನೀವು ಎಷ್ಟು ಮೂಟೆ 15 ದಿವಸಕ್ಕೆ ಬೂಸ ಎಲ್ಲ ಖರ್ಚು ಮಾಡ್ತೀರಾ?
ಸರ್, ನಾವು ತುಂಬಾ ಓವರ್ ಆಗಿ ಏನ್ ಹಾಕಲ್ಲ. ನಾವು ಆತರ ಗಟ್ಟಿ ಕಲ್ಸಿಡ್ತೀವಿ, ಆತರ ಏನಿಲ್ಲ. ಒಂದೆರಡ್ ಮೂಟೆ ಕಡಲೆ ಹಿಂಡಿ ಖಾಲಿ ಆಗುತ್ತೆ ಸರ್. ಅದಕ್ಕೆ ಒಂದ್ 3 ಮೂಟೆ ಹಿಂಡಿ, ಕಡಲೆ ಹಿಂಡಿ, ಮತ್ತೆ ಒಂದ್ 2 ಮೂಟೆ ಪಿಚ್ಕೆ ಬೂಸ, 2 ಮೂಟೆ ರವೆ ಬೂಸ ಖಾಲಿ ಆಗುತ್ತೆ ಸರ್.
ಹಿಂಡಿ. ಒಟ್ನಾಗ ನಿಮ್ಗೆ ಇದರಿಂದ ತುಂಬಾ ಹೆಲ್ಪ್ ಆಗಿದೆ, ಆದಾಯ ಬಂದಿದೆ.
ತುಂಬಾ ಹೆಲ್ಪ್, ತುಂಬಾ ಹೆಲ್ಪ್ ಆಗಿದೆ ಸರ್.
ಇವಾಗ ಹೊಸ್ದಾಗೆ ಯೂತ್ ಏನಾದ್ರು ನಾವ್ ಇವಾಗ ಡೈರಿ ಫಾರ್ಮ್ ಮಾಡ್ಬೇಕು ಅಂತ ಏನಾದ್ರು ಹೊಸ್ದಾಗ್ ಮಾಡೋಣ ಅಂತ ಬಂದ್ರೆ ನೀವು ಅವ್ರಿಗೆ ಏನ್ ಹೇಳ್ತೀರಾ? ಯಾವ ತರ ನಮ್ಮ ಕಟ್ಬೇಕು ಅಂತ?
ಸರ್, ಡೈರಿ ಫಾರ್ಮ್ ಮಾಡ್ಬೇಕು ಅಂತ ಬಂದ್ರೆ ಎಲ್ಲದನ್ನು ಫಾರ್ವರ್ಡ್ ಆಗಿ ಮಾಡ್ತೀನಿ, ನಾನು ಟೆಕ್ನಿಕ್ ಆಗಿ ಮಾಡ್ತೀನಿ, ಆರಾಮಾಗಿರೋದಕ್ಕೆ ಮಾಡ್ತೀನಿ, ಆ ತರ ಹೋದ್ರೆ ಏನು ಆಗಲ್ಲ ಸರ್. ಮಾಡ್ಬೇಕು, 10ರಿಂದ 100 ಮಾಡ್ಬೇಕು ಅನ್ನೋ ಟ್ಯಾಲೆಂಟ್ ಇರೋನ್ ಬರ್ಬೇಕು, ಕಷ್ಟ ಪಡ್ಬೇಕು, ತುಂಬಾ ಕಷ್ಟ ಪಡ್ಬೇಕು. ಇದ್ರಿಂದ ತುಂಬಾ ಕಷ್ಟ ಐತೆ, ಕಷ್ಟಪಟ್ ಮಾಡಿದ್ರೆ ಫಲ ಐತೆ. ನೋಡಿ, ನಾವ್ ಇವತ್ತು 5 ಹಸು ಒಬ್ರೇ ಕೈಯಲ್ಲೇ ಕರಿತಾವಿ, ಕೈಯಲ್ಲೇ ಕರಿತೀವಿ ಸರ್.
ಫಲ ಆಯ್ತು. ಕೈಯಲ್ಲೇ.
ಇನ್ನ ನಮ್ಮ ಯಾವ ಹುಡುಗರೆಲ್ಲ ಚಿಕ್ಕವು, ನಾವಿನ್ನ ಕೈಯಲ್ಲೇ ಎಲ್ಲ ಒಬ್ರೇ ಕರಿತೀವಿ ಸರ್ ನಾವು.
ಹಾ, ಒಬ್ರೇ ಕರ್ದಾಕ್ತೀರಾ? ಹಾ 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 ಏನು ಒಬ್ರೇ ಕರಿಬೋದಾ?
ಹಾ ಸರ್, ಒಬ್ನೇ ಕರಿಬೋದು. ಈಗ ಬರ್ತಾರೆ, ಯೂಸ್ಫುಲ್ ಏನ್ ಮಾಡ್ಬೇಕು, ಮಿಷಿನ್ ತಂದ್ಬಿಡ್ತೀನಿ ಸಡನ್ ಆಗಿ ಅಂತ ಹೋಗ್ತಾರೆ.
ಹಾ
ಆ ತರ ಡೈರಿ, ಆ ತರ ಓವರ್ ವಾತಾವರಣ, ಆ ತರ ಇರ್ಬೇಕು, ಈ ತರ ಇರ್ಬೇಕು ಅಂತ ಮಾಡಕ್ ಬರ್ತಾರೆ.
ಹಾ
ಅವ್ರ ಕೈಲಿ ಏನು ಮಾಡಕ್ಕಾಗಲ್ಲ, ಲಾಸ್ಟ್ಗೆ ಏನು ಸಿಕ್ಕಲ್ಲ ಅಂತ ಹೇಳ್ಬಿಟ್ಟು ಆ ಎಲ್ಲ ಶೆಡ್ಡೆ ಖಾಲಿ ಮಾಡ್ಕೊಂಡು ಹೊರಟೋಗ್ತಾರೆ.
ಹಾ ಹಾ
ಅವಾಗ ಅವ್ರಿಗೇನು ಸಿಗಲ್ಲ. ಹಿಂದೆ ಅವ್ರ ಹಿಂದೆ ಏನನ್ನ ಮುಂದೆ ಮಾಡ್ಬೇಕು ಅನ್ನೋರ್ಗುನು ಅಯ್ಯೋ ಅವ್ರ ಆ ತರ ಲಾಸ್ ಆದ್ರಲ್ವಾ, ನಾವು ಮಾಡಕ್ಕೆ ಹೋಗ್ಬಾರ್ದು ಅನ್ನೋ ತರ ಆಗ್ಬಿಡ್ತಾರೆ ಸರ್.
ಹಾ ಹಾ
ಅದು ಫಸ್ಟ್ ಶ್ರಮ ಪಟ್ಟು ಮಾಡೋ ಅಂತವ್ರು ಬರ್ಬೇಕು.
ಹಾ
ಏನೇ ಟೆಕ್ನಿಕ್ ಮಾಡ್ತೀವಿ ಅಂದ್ರೂನು ಹಸು ಹುಲ್ ತಿಂದೆ ಹಾಲ್ ಕರಿಯೋದು ಸರ್.
ಹಾ
ಅದನ್ನ ಮಾತ್ರ ನಾವ್ ಮೈಂಡ್ ಅಲ್ಲಿ ಇಟ್ಕೊಂಡ್ ಮಾಡ್ಬೇಕು ಅವ್ರು.
ಹಾ ಹಾ ಗ್ಯಾಪ್ನ ಇಟ್ಕೋಬೇಕು. ಹಾ
ಹಸುಗೆ ನಾವ್ ಯಾವ ತರ ಆರೈಕೆ ಮಾಡ್ತೀವೋ ಅದ್ರಂತೆನೆ ಅದ್ ಹಾಲ್ ಕೊಡೋದು.
ಹಾ
ನಾನ್ ಏನೇ ಹೈಬ್ರಿಡ್ ಮಾಡ್ತೀನಿ, ನಾನ್ ಏನೇ ಟೆಕ್ನಿಕ್ ಯೂಸ್ ಮಾಡ್ತೀನಿ, ನಾನ್ ಏನೇ ಲಿಕ್ವಿಡ್ ಹಾಕ್ತೀನಿ, ನಾನ್ ಏನೇ ಮೆಡಿಸನ್ ಹಾಕ್ತೀನಿ ಅಂದ್ರೂನು ಅದು ನಾವ್ ಎಷ್ಟು ಆರೈಕೆ ಮೇಲೆ ಮಾಡ್ತೀವೋ ಅದ್ರ ಮೇಲೆ ಹಾಲ್ ಕೊಡುತ್ತೆ ಸರ್.
ಹಾ
ಅದು ಮೈಂಡ್ ಅಲ್ಲಿ ಇಟ್ಕೊಂಡ್ ಮಾಡಿದ್ರೆ ಯೂಸ್ಫುಲ್ ಮಾಡ್ಲಿ, ಟೆಕ್ನಿಕ್ ಯೂಸ್ ಮಾಡಿರ್ಲಿ, ಬಟ್ ಆರೈಕೆ ಚೆನ್ನಾಗ್ ಮಾಡ್ಬೇಕು.
ಹಾ ಹಾ.
ಹಸು ನೀಟಾಗಿ ಇಟ್ಕೊಂಡ್ರೆ ಒಳ್ಳೆ ಬೆನಿಫಿಟ್ ಇದೆ ಸರ್.
ನೀವು ಮೇವು ಬೇರೆ ತಾಂತೀರಾ ಅಥವಾ ನಿಮ್ದೇ ಸಾಕಾಗುತ್ತೆ, ನಿಮ್ಮ ಹೊಲದಲ್ಲೇ ಬೆಳ್ಕೊಳೋದ?
ಸರ್ ನಾವು ಬೇಸಿಗೆಯಲ್ಲಿ ತಗೊಂತೀವಿ ಸರ್. ಬೇಸಿಗೆಯಲ್ಲಿ ಒಂದು 100, 150, 500ವರೆ ತನಕ ಕೊಂಡು ಹಾಕೋಬಿಡ್ತೀವಿ ಸರ್. ನಾವು ಒಂದೇ ಸರಿ ತಂದು ಹಾಕೋಬಿಟ್ಟು ಬಣವೆ ಹಾಕ್ಬಿಡ್ತೀವಿ ಸರ್.
ಒಂದೇ ಸರಿ ಹಾಕ್ಬಿಡ್ತೀವಿ.
ಅದನ್ನ ಒಂದ್ ಕಡೆ ಹಾಕ್ಬಿಟ್ಟು ಆಮೇಲೆ ನೆಕ್ಸ್ಟ್ ಮಳೆಗಾಲ ಎಲ್ಲ ಹಸೆ ಮೇವೆ, ಬೇಸಿಗೆನೂ ಹಸೆ ಮೇವೆ ಸರ್.
ಹಾ ಹ್ಮ್.
ನಾವು ಜಾಸ್ತಿ ಹಸೆ ಮೇವೆ ಯೂಸ್ ಮಾಡ್ತೀವಿ ಸರ್ ನಾವು.
ನೇಪಿಯರ್ ಏನಾದ್ರು ಹಾಕೊಂಡಿದ್ದೀರಾ?
ಸರ್ ನೇಪಿಯರ್ ಎಲ್ಲ ಇದೆ ಸರ್, ಇಲ್ಲಿಲ್ಲ, ಊರಿಂದ ಸ್ವಲ್ಪ ನಮ್ಮ ಶೆಡ್ ಇಂದ ತುಂಬಾ ದೂರದಲ್ಲಿ ಸ್ವಲ್ಪ ಇದೆ, ಹಾಕ್ತೀವಿ ಸರ್ ನೇಪಿಯರ್ ಎಲ್ಲ.
ಹಾ ಹಾ ಹಾ. ನೀವು ಹುಲ್ ಬಿಟ್ಟು ಇನ್ನೇನು ಬೆಳೆಯಲ್ವಾ ಹೊಲದಲ್ಲಿ?
ಸರ್ ನಾವು ನಮ್ಮ ಒಂದು ದಿನ ನಮ್ಮ ಇದಕ್ಕೆ ಭತ್ತ ರಾಗಿ ಬೆಳಿತೀವಿ ಸರ್ ಅದನ್ನ.
ಹಾ ಹಾ, ಅದೊಂದು ಬೆಳ್ಕಂತೀರಾ.
ಅಷ್ಟೇ ಸರ್, ನಾವು ಭತ್ತ ರಾಗಿ ಬೆಳಿತೀವಿ. ಇನ್ನೇ ನಾವು ತರಕಾರಿ ಅದೆಲ್ಲ ಏನು ಬೆಳೆದಿಲ್ಲ ಸರ್, ಇಲ್ಲ ಸರ್, ಇಲ್ಲ.
ಏನು ಬೆಳೆಯಕ್ ಹೋಗಲ್ಲ, ನಿಮ್ದು ಹಸುಗಳಲ್ಲೇ ಸಾಕಾಗುತ್ತೆ.
ಹಸುಗಳೇ ಸಾಕಾಗುತ್ತೆ ಸರ್. ಇದೆಲ್ಲ ಮೇಂಟೆನೆನ್ಸ್ ಮಾಡ್ಬೇಕಲ್ಲ ಸರ್.
ಹಾ ಹಾ. ಬೆಳಗಿನ ಜಾವ ಎಷ್ಟ್ ಗಂಟೆಗೆ ಎದ್ದೇಳ್ಬೇಕು?
ಸರ್ ಎಲ್ಲ 4, 4:30, 4 ಗಂಟೆಗೆ, 4:30ಯಿಂದ 5, 5 ಗಂಟೆಲೆಲ್ಲ ಎದ್ರೇನೆ ಸರ್. 5 ಗಂಟೆ ಸರ್, ಪಕ್ಕ 5 ಗಂಟೆಗೆ ಎದ್ದೊಳ್ತೀವಿ.
ಹಾ.
ಶೆಡ್ ಎಲ್ಲ ಕ್ಲೀನ್ ಮಾಡ್ತೀವಿ. ಆಮೇಲೆ ಹಸುಗೆಲ್ಲ ನೀರ್ ಇಡ್ಬಿಟ್ಟು ಕ್ಲೀನ್ ಆಗಿ ಮೈ ತೊಳೆದು ಆಮೇಲೆ ಹಾಲ್ ದಿನ ಬಿಡ್ ದಿನ ತೊಳಿತೀವಿ ಸರ್.
ದಿನ ಮೈ ತೊಳಿತೀರಾ ಅಥವಾ ಏನು? ಹ್ಮ್.
ನಾವು ದಿನ ತೊಳಿಯಕ್ ಆಗಲ್ಲ, ಇಲ್ಲಿ ಪವರ್ ಪ್ರಾಬ್ಲಮ್ಮು, ಸ್ವಲ್ಪ ಪವರ್ ಇರಲ್ಲ, ಆದ್ರಿಂದ ದಿನ ತೊಳಿಯಕ್ ಆಗಲ್ಲ.
ಹಾ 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 ಹಾ
ದಿನ ಬಿಡ್ ದಿನ ತೊಳಿತೀವಿ ಸರ್. ನಿನ್ನೆ ಕರೆಂಟ್ ಇತ್ತು, ಇವತ್ತು ಸ್ವಲ್ಪ ಮಳೆ ಬರೋದ್ರಿಂದ ಕರೆಂಟ್ ಇಲ್ಲ. ಸ್ವಲ್ಪ ಹಸುಗಳೆಲ್ಲ ತುಂಬಾ ಗಲೀಜಾಗವೆ, ತೊಳಿಬೇಕಾಗಿತ್ತು, ತೊಳೆದಿಲ್ಲ ಸರ್.
ಹಾ ಹಾ.
ಇನ್ನ ದಿನ ಬೆಳಗಾದ್ರೆ ದಿನ ಬೆಡ್ಡೆ ತೊಳಿತೀವಿ ಸರ್ ದನನ.
ಏನಾದ್ರು ನೀವು ನೇಪಿ ಇದು ಅಂದ್ರೆ ಹೊಲದಲ್ಲಿ ಬೋರ್ ಹಾಕ್ಸ್ಕೊಂಡಿದ್ದೀರಾ ಹುಲ್ ಬೆಳೆಯಕ್ಕೆ ಅಥವಾ ಬಾವಿ ಇದೆಯಾ ಏನು?
ಸರ್ ಬಾವಿ ಬೋರ್ ಎರಡು ಇದೆ ಸರ್.
ಹ್ಮ್
ಬೋರು ತುಂಬಾ ಏನಷ್ಟು ನೀರ್ ಬರಲ್ಲ, ಬಾವಿಲೇನೆ ಯಥೇಚ್ಛವಾಗಿ ನೀರ್ ಬರುತ್ತೆ, ಒಳ್ಳೆ ನೀರಿರೋ ಸೋರ್ಸ್ ಏರಿಯಾ.
ಹ್ಮ್ ಹ್ಮ್ ಹ್ಮ್
ಮೇವೆಲ್ಲ ತುಂಬಾ ಹಸಿ ಮೇವು ಬೆಳ್ಕೊಂತೀವಿ ಸರ್. ಓನಾಗಿ ಹೇಳ್ಬೇಕಂದ್ರೆ ತುಂಬಾ ಹಸಿ ಮೇವು ಬೆಳಿತೀವಿ ನಾವು.
ಹಾ ಹಾ. ಹಸಿ ಮೇವಾಗೆ ಹಸುಗಳನ್ನೆಲ್ಲ ಇಕ್ಕಂತೀರ.
ಹಸಿ ಮೇವೆಲ್ಲ ತುಂಬಾ ಚೆನ್ನಾಗಿ ಬೆಳಿತೀವಿ ಸರ್.
ಹಾ ಹಾ.
ಸರ್, ಇಷ್ಟೇ ಹೇಳೋದ್ ನಾವು ನಿಮ್ಗೆ ಏನೇ ಕೆಲಸ ಮಾಡಿ ಶ್ರಮದಿಂದ ಮಾಡಿ, ತುಂಬಾ ನೀಟಾಗಿ ನೀಟ್ನೆಸ್ ಆಗಿ ಮಾಡಿ.
ಹಾ. ಹ್ಮ್ ಹ್ಮ್.
ಅದೇ ಒಂದೆರಡು ದಿನ ಸರ್ ನಾವು ಡೈರಿ ಫಾರ್ಮ್ ಮಾಡಿದೀವಿ. ಈ ಐದು ಹಸುವಿಂದ ಇವತ್ತು ನಾವು ನಮ್ಮ ಮಕ್ಕಳು ತುಂಬಾ ಒಳ್ಳೆ ಎಜುಕೇಶನ್ ಮಾಡಿಸ್ತಾ ಇದ್ದೀವಿ.
ಹಾ ಹಾ.
ನಾವು ನಮ್ಮ ಮಕ್ಕಳು ಎಲ್ಲ ತುಂಬಾ ಚೆನ್ನಾಗಿದ್ದೀವಿ ಸರ್. ಇಷ್ಟು ಹೇಳ್ಬೋದು ಅಷ್ಟೇ. ಇನ್ನಾದ್ರೂ ಆದಾಯ ಇದೆ ಸರ್.
ಒಟ್ನಾಗ ಆದಾಯ ಬಂದೈತೆ, ಆರಾಮಾಗಿ ಹೈನುಗಾರಿಕೆ ಮಾಡ್ಬೋದು.
ಹೈನುಗಾರಿಕೆ ಅಂದ್ರೆ ಅದ್ರಷ್ಟು ಶ್ರಮಪಟ್ಟು ಮಾಡಿದ್ರೆ ಅದರಿಂದ ಒಂದೊಳ್ಳೆ ಯಾವ್ದು ಇಲ್ಲ ಸರ್. ಅದು ನೀವು ಸೇವೆ ಮಾಡ್ಬೇಕಷ್ಟೆ.
ಹಾ.
ನಾವೆಲ್ಲಾ ಬರೀ ಮಿಷಿನ್ ಅಲ್ಲೇ ಮಾಡ್ತೀವಿ ಅಂದ್ರೆ ಏನು ಆಗಲ್ಲ ಸರ್. ಇವತ್ತು ಮಿಷಿನ್ ಎಷ್ಟ್ ಮಾಡುತ್ತೋ ಅಷ್ಟೇ ಮಾಡುತ್ತೆ.
ಹಾ. ಹ್ಮ್ ಹ್ಮ್.
ಮನುಷ್ಯರು ಮನಸ್ಸಿಂದ ಮಾಡಿದ್ರೆ ಗ್ಯಾರಂಟಿ ವರ್ಕ್ ಆಗುತ್ತೆ ಸರ್.
ಹುಲ್ ಕುಯ್ಯಕ್ಕೆ ಏನಾದ್ರು ಮಿಷಿನ್ ಇಟ್ಕೊಂಡಿದ್ದೀರಾ, ಕೈಯಲ್ಲೇ ಕುಯ್ತೀರಾ? ಐದು ಹಸುಗಳಿಗೆ ಹೆಂಗೆ ಕುಯ್ತೀರಾ?
ಸರ್, ನಾವು ಕೈಯಲ್ಲೇ ಕೊಯ್ತೀವಿ. ನಮ್ ತಂದೆಯವರು ಇದ್ದಾರೆ, ಅವರು ಸ್ವಲ್ಪ ಏಜ್ ಆಗೈತೆ, ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಅವ್ರು ಕೊಯ್ತಾರೆ, ನಾವೆಲ್ಲ ಕಟ್ ಮಾಡಿ ಹಾಕ್ತೀವಿ ಸರ್ ಮೇವೆಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲ ನಮ್ಮ ವೀರಭದ್ರ ಸ್ವಾಮಿ ಡೈರಿ ಫಾರ್ಮಿಂಗ್ ಕಡೆಯಿಂದ ಎಲ್ಲ ಇನ್ಫಾರ್ಮೇಷನ್ ತಿಳಿದಿದೆ ಅನ್ಕೊಂಡಿದ್ದೀನಿ. ಯಾವ್ಯಾವ ಥರ ಹಸ ತರಬೇಕು, ಎಷ್ಟು ಸರಿ ಮೇವು ಹಾಕಬೇಕು, ಏನೇನು ಹಿಂಡಿ ಕೊಡಬೇಕು, ನಮ್ಮ ಡೈರಿ ಕಡೆಯಿಂದ ಏನೇನು ಸವಲತ್ತು ಸಿಗುತ್ತೆ, ಹಂಗೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಎಷ್ಟು ತಿಂಡಿ, ಎಷ್ಟು ಸರಿ ತಿಂಡಿ ಹಾಗೂ ಎಷ್ಟು ಮೇವು, ಯಾವ್ಯಾವ ಥರ ಮೇವು ಹಾಕಬೇಕು, ಎಷ್ಟು ಹೊಲ ಇರಬೇಕು ಹಸುಗಳ್ಗೆ ಸಾಕೋಕ್ಕೆ, ಐದು ಹಸು ಹೆಂಗೆ ಮೇಂಟೈನ್ ಮಾಡಬೇಕು, ಎಲ್ಲ ಮಿಷಿನಿಂದನೇ ವರ್ಕ್ ಆಗುತ್ತೆ ಅನ್ಕೋಬೇಡಿ. ಕೈಯಲ್ಲಿ ಕೆಲಸ ಮಾಡಿದ್ರೆ ಎಲ್ಲ ವರ್ಕ್ ಆಗುತ್ತೆ. ಫಸ್ಟ್ ಸ್ಟಾರ್ಟಿಂಗು ಮಿಷಿನ್ ಇಲ್ದಂಗೆ ವರ್ಕ್ ಮಾಡ್ಕೊಂಡು ಆಮೇಲೆ ಹೋಗ್ತಾ ಹೋಗ್ತಾ ಮಿಷಿನ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಎಲ್ಲ ಇನ್ಫಾರ್ಮೇಷನ್ ತಿಳಿದಿದೆ ನಿಮಗೆ ಅಂದ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಮ್ಮ ಚಾನಲ್ ಕಡೆಯಿಂದ ಸ್ವಲ್ಪನಾದರೂ ಹೆಲ್ಪ್ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತೀನಿ. Thank you for watching.